ಹಿತೈಷಿ ಕಾರ್ಕಳ ಉಚಿತ ನೇತ್ರ ತಪಾಸಣಾ ಶಿಬಿರ ಜಿಲ್ಲೆಯ ಖ್ಯಾತ ನೇತ್ರ ತಜ್ಞ ಹಾಗೂ ಕಾರ್ಕಳ I foundation ನಿರ್ದೇಶಕ ಡಾಕ್ಟರ್ ಶ್ರೀಪತಿ ಕಾಮತ್ ಇವರ ನೇತೃತ್ವದಲ್ಲಿ ಮತ್ತು ಹಿತೈಷಿ ಸಹಯೋಗದಿಂದ ದಿನಾಂಕ 11ರಂದು ಉಚಿತ ನೇತ್ರ ತಪಾಸಣಾ ಶಿಬಿರ ಕಾರ್ಕಳದ ಶ್ರೀನಿವಾಸ ಕಲಾ ಮಂದಿರದಲ್ಲಿ ನಡೆಯಿತು.
ॐ असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः।
ಅರುಣ್ ಪುರಾಣಿಕ್. ಕಳೆದ ನಾಲ್ಕಾರು ವರ್ಷಗಳಿಂದ ಹಿತೈಷಿ ಸಂಸ್ಥೆ ಕಾರ್ಕಳದ ಸುತ್ತಮುತ್ತಲಿನ ಜನರ ಪ್ರಯೋಜನಕ್ಕಾಗಿ ಒಂದು ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಡಾಕ್ಟರ್ ಶ್ರೀಪತಿ ಕಾಮತ್, ಖ್ಯಾತ ನೇತ್ರ ತಜ್ಞ ಇವರ ನೇತೃತ್ವದಲ್ಲಿ ನಡೆಸ್ತಾ ಇದ್ದೇವೆ. ಪ್ರತಿ ವರ್ಷಕ್ಕೂ ಅವರು ಎಲ್ಲ ಚಿಕಿತ್ಸೆಯನ್ನು ಉಚಿತವಾಗಿ ನೀಡುವುದರ ಜೊತೆಗೆ ಕನ್ನಡಕವಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಚಿಕಿತ್ಸೆಯನ್ನು ತಮ್ಮ ಚಿಕಿತ್ಸಾಲಯದಲ್ಲಿ ಕೂಡ ಯಾವುದೇ ಶುಲ್ಕವಿಲ್ಲದೆ ಇವತ್ತಿನವರೆಗೂ ಮಾಡಿಕೊಂಡು ಬಹಳ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. ವರ್ಷಂಪ್ರತಿ ಈ ಉಚಿತ ನೇತ್ರ ಚಿಕಿತ್ಸಾ ಶಿಬಿರಕ್ಕೆ ಜನಸಂಖ್ಯೆ ಕೂಡ ಹೆಚ್ಚಾಗ್ತಾ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಅಂಥ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ನಡೀತಾ ಇದೆ. ಅದನ್ನು ಶ್ರೀಯುತ ಕಮಲಾಕ್ಷ ಕಾಮತ್ ಹಾಗೂ ಶ್ರೀಯುತ IR pi ಅವರೆಲ್ಲ ಉದ್ಘಾಟಿಸಿ ಈಗ ಅದರ ಒಳಗೆ ಕಾರ್ಯಕ್ರಮ ಅದರ ಕೆಲಸ ಪ್ರಾರಂಭವಾಗಿದೆ. ಜನರು ಅದರ ಪ್ರಯೋಜನ ಪಡೀತಾ ಇದ್ದಾರೆ. ಸುಮಾರು 100ಕ್ಕೂ ಹೆಚ್ಚು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿದೆ. ಸುಮಾರು 11 ಗಂಟೆವರೆಗೆ ಜನರು ಬರ್ತಾ ಇರುವ ಕ್ರಮ ಇದೆ. ಆ ಪ್ರಕಾರ ಈ ನಮ್ಮ ನಿರೀಕ್ಷೆಯಿಂದ ಸಾಧಾರಣ 130ರಿಂದ 150ರವರೆಗೆ ಹೋಗುವ ಸಾಧ್ಯತೆ ಇದೆ. ಸಂಪೂರ್ಣ ಉಚಿತ.
ನೇತ್ರ ತಪಾಸಣಾ ಶಿಬಿರ ನಡೆಯುತ್ತಾ ಇದೆ. ಇಲ್ಲಿ ಡಾಕ್ಟರ್ ಶ್ರೀಪತಿಯವರು ಇದನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ನಡೆಸುತ್ತಿದ್ದಾರೆ. ಹಿತೈಷಿಯವರ ಸಹಯೋಗದಿಂದ ಇದು ನಡೆಯುತ್ತಾ ಇದೆ. ಪ್ರತಿ ವರ್ಷವೂ ಹಿತೈಷಿಯವರು ಇಂಥ ಒಂದು ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಇದು ಒಂದು ದೊಡ್ಡ ಸಮಾಜ ಸೇವೆ. ಎಷ್ಟೋ ಜನರಿಗೆ ಕಣ್ಣು ಸರಿಯಾಗಿ ಕಾಣುವುದಿಲ್ಲ, ಪರೀಕ್ಷೆಯನ್ನು ಮಾಡಿಸುವುದಿಲ್ಲ, ಇದರಿಂದ ಕಣ್ಣುಗಳಿಗೆ ತುಂಬ ಅಪಾಯವಿರುತ್ತದೆ. ಅಂಥ ಸಮಯದಲ್ಲಿ ಇಂತಹ ಈ ಕಾರ್ಯಕ್ರಮ ಅವರಿಗೆ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಪ್ರಯೋಜನವನ್ನು ಮಾಡಿಕೊಡ್ತದೆ. 100ಕ್ಕಿಂತಲೂ ಹೆಚ್ಚು ಜನರು ಇಲ್ಲಿ ಬಂದು ಅವರ ಕಣ್ಣುಗಳನ್ನು ತಪಾಸಣೆ ಮಾಡಿ ಹೋಗ್ತಾರೆ. ಇದು ಬಹಳ ಒಂದು ಮಹತ್ವದ ದೊಡ್ಡ ಕಾರ್ಯ, ಒಂದು ಜನತಾ ಸೇವೆ. ಇದು ಒಂದು ನಾವು ಯಾವಾಗಲೂ ಹೇಳ್ತೇವೆ, ಜನತಾ ಸೇವೆ ಜನಾರ್ದನನ ಸೇವೆ ಹೇಳಿ. ಇಂಥ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೆಯಬೇಕು. ಹೆಚ್ಚಿನ ಹೆಚ್ಚಿನ ಜನರು ಬಂದು ಇದರ ಉಪಯೋಗವನ್ನು ಪಡೆಯುವುದು, ಲಾಭವನ್ನು ಪಡೆಯಬೇಕು. ನಾನು ನಿಜವಾಗಿ ಹೃದಯಾಂತರದಿಂದ ಈ ಹಿತೈಷಿಯವರಿಗೂ ಮತ್ತು ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯರಿಗೂ, ಗಣಪತಿ ಕಾಮತ್ ಅಧ್ಯಕ್ಷರಿಗೂ ಹೃದಯಾಂತರದಿಂದ ವಂದಿಸ್ತೇನೆ, ಅಭಿನಂದಿಸ್ತೇನೆ ಇಂಥ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಕ್ಕೆ. ಈ ಕಾರ್ಯಕ್ರಮವು ಪ್ರತಿ ವರ್ಷವೂ ನೆರವೇರಬೇಕು. ಶ್ರೀಪತಿಯವರು ಡಾಕ್ಟರು ತುಂಬ ಒಳ್ಳೆಯ ನುರಿತ ಡಾಕ್ಟರು. ಅವರು ಎಲ್ಲವನ್ನು ಉಚಿತವಾಗಿ ಕೊಡುತ್ತಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಇದು ಒಂದು ದೊಡ್ಡ ಸಹಕಾರ ಅವರಿಂದ. ಇಂಥ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯಲಿ, ಹೆಚ್ಚಿನ ಹೆಚ್ಚಿನ ಜನರು ಬಂದು ಇಲ್ಲಿ ಬರಬೇಕು ಅಂತ ನಾನು ಅಪೇಕ್ಷಿಸ್ತೇನೆ. ಮತ್ತು ಪರಮಾತ್ಮನು ನಿಮಗೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ.